ಮನು ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆ ಅಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡ್ಕೊಟ್ಟಿದ್ಯಲ್ವಾ, ಖುಷಿಯಿಂದನಾ? ಸರಿ, ಈ ಒಂದು ಕ್ವಾಶ್ ಆಗಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರ್, ಸಿದ್ದೇಶ್ವರ್ ಸರ್, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವರು ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಎಲ್ರಿಗೂ. Thank you sir.
Thank you sir, thank you. ಮನು ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆ ಅಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡ್ಕೊಟ್ಟಿದ್ಯಲ್ವಾ, ಖುಷಿಯಿಂದನಾ? ಸರಿ, ಈ ಒಂದು ಕ್ವಾಶ್ ಆಗಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರ್, ಸಿದ್ದೇಶ್ವರ್ ಸರ್, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವರು ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಎಲ್ರಿಗೂ. Thank you sir.
Thank you sir, thank you.